ವಟ ಸಾವಿತ್ರಿ ವ್ರತ ಅಥವಾ ವಟ ಪೂರ್ಣಿಮೆಯ ಆಚರಣೆಯನ್ನು ವಿವಾಹಿತ ಮಹಿಳೆಯರು ಆಚರಣೆ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಾನು ವಟ ಸಾವಿತ್ರಿ ವ್ರತ ಎಂಬ ಉಪವಾಸ ವ್ರತವನ್ನು ಹೇಗೆ ಆಚರಣೆ ಮಾಡುವಂಥದ್ದು, ಹಾಗೆ ವಟ ಸಾವಿತ್ರಿ ವ್ರತದ ಕಥೆಯನ್ನು ಯಾವ ರೀತಿ ಕೇಳಿಸ್ಕೋಬೇಕು, ನಂತರ ಇದರ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಹಬ್ಬವನ್ನು ತನ್ನ ಪತಿ ಸತ್ಯವಾನನನ್ನು ಮತ್ತೆ ಜೀವಂತಗೊಳಿಸಿದ ನಂತರ ಭಕ್ತಿ ಮತ್ತು ದೃಢ ಸಂಕಲ್ಪಕ್ಕೆ ಹೆಸರುವಾಸಿಯಾದಂತಹ ಪೌರಾಣಿಕ ವ್ಯಕ್ತಿ ಸಾವಿತ್ರಿಯನ್ನು ಗೌರವಿಸಲು ಆಚರಣೆ ಮಾಡಲಾಗತ್ತೆ. ವಟ ಸಾವಿತ್ರಿ ಅಥವಾ ವಟ ಪೂರ್ಣಿಮೆಯು ಭಾರತದಾದ್ಯಂತ ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ್, ಪಂಜಾಬ್ ಮತ್ತು ಹರಿಯಾಣದಂತಹ ವಿವಿಧ ರಾಜ್ಯಗಳಲ್ಲಿ ಆಚರಿಸಲಾಗುವ ಸಾಂಪ್ರದಾಯಿಕ ಹಬ್ಬ ಅಂತಲೇ ಹೇಳಬಹುದು. ವಟ ಸಾವಿತ್ರಿ ಅಥವಾ ವಟ ಪೂರ್ಣಿಮೆಯು ಈ ಆಚರಣೆಯನ್ನು ಒಡಿಸ್ಸಾ, ಮಿಥಿಲಾ ಪ್ರದೇಶ ಹೀಗೆ ಅನೇಕ ಸ್ಥಳಗಳಲ್ಲಿ ಅನುಸರಣೆ ಮಾಡಲಾಗತ್ತೆ. ಇನ್ನು ಅಮಾವಾಸ್ಯೆ ಬಂದ್ಬಿಟ್ಟು ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ಪಶ್ಚಿಮ ಒಡಿಸ್ಸಾ ಪ್ರದೇಶದ ಸ್ಥಳೀಯರು ವಟ ಸಾವಿತ್ರಿಯನ್ನು ಸಾವಿತ್ರಿ ಉವಾನಗಳು ಅಂತ ಕರೀತಾರೆ. ಈ ವಟ ಸಾವಿತ್ರಿಯ ಅರ್ಥ ಏನು, ಹಾಗೆ ವಟ ಸಾವಿತ್ರಿಯನ್ನು ಯಾಕೆ ಆಚರಣೆ ಮಾಡಲಾಗುತ್ತೆ ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ನೋಡೋದಾದರೆ, ಭಾರತದಲ್ಲಿ ವಿವಿಧ ಪ್ರದೇಶಗಳು ವಿಭಿನ್ನ ಕ್ಯಾಲೆಂಡರ್ಗಳನ್ನು ಅನುಸರಣೆ ಮಾಡ್ತವೆ. ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ಹಿಮಾಚಲ್ ಪ್ರದೇಶ, ಉತ್ತರಾಖಂಡ, ಛತ್ತೀಸ್ಗಢ, ಬಿಹಾರ ಮತ್ತು ಜಾರ್ಖಂಡ್ಗಳನ್ನು ಒಳಗೊಂಡಿರುವ ಉತ್ತರ ಪ್ರದೇಶಗಳು ಪೂರ್ಣಿಮಂತ ಕ್ಯಾಲೆಂಡರನ್ನು ಅನುಸರಣೆ ಮಾಡ್ತವೆ. ಅಲ್ಲಿ ತಿಂಗಳುಗಳು ಪೂರ್ಣಿಮೆಯಂದು ಕೊನೆಗೊಳ್ಳುತ್ತದೆ. ಇತರ ಪ್ರದೇಶಗಳು ಅಮಾವಾಸ್ಯೆಯಂದು ಕೊನೆಗೊಳ್ಳುವ ಅಮಾವಾಸ್ಯೆ ಕ್ಯಾಲೆಂಡರನ್ನು ಅನುಸರಣೆ ಮಾಡ್ತಾರೆ. ಹಾಗಾಗಿ ಎಲ್ಲ ಹಬ್ಬಗಳು ಪೂರ್ಣಿಮಂತ ಮತ್ತು ಅಮಾವಾಸ್ಯೆ ಕ್ಯಾಲೆಂಡರ್ ಪ್ರಕಾರ ಒಂದೇ ದಿನಾಂಕವನ್ನು ಹೊಂದಿರುತ್ತವೆ. ಆದಾಗ್ಯೂ ಕೂಡ ವಟ ಸಾವಿತ್ರಿ ವ್ರತವು ಒಂದು ಅಪವಾದವಾಗಿದೆ. ಯಾಕಂದರೆ ಪೂರ್ಣಿಮಂತ ಕ್ಯಾಲೆಂಡರ್ನ ಪ್ರಕಾರ ಇದನ್ನು Jyeshta amavasya ಅಂತ ಕರೀತಾರೆ. ಆದರೆ ಅಮಾಂತ ಕ್ಯಾಲೆಂಡರ್ನ ಪ್ರಕಾರ ಇದನ್ನು ಜ್ಯೇಷ್ಠ ಪೂರ್ಣಿಮೆ ಎಂದು ಆಚರಣೆ ಮಾಡಲಾಗುತ್ತೆ. ಈ ಹಬ್ಬವನ್ನು ಈ ಪ್ರದೇಶಗಳಲ್ಲಿ ವಟ ಪೂರ್ಣಿಮಾ ವ್ರತ ಅಂತಲೂ ಕೂಡ ಕರೀತಾರೆ. ಇನ್ನು ವಟ ಸಾವಿತ್ರಿಯ ವ್ರತದ ಅಂದರೆ ವಟ ಸಾವಿತ್ರಿ ಪೂರ್ಣಿಮೆಯ ತಿಥಿ ಹಾಗೆ ಅದರ ಮುಹೂರ್ತ ಯಾವುದು, ದಿನಾಂಕ ಯಾವುದು, ಸಮಯ ಯಾವುದು ಅಂತ ನೋಡೋದಾದರೆ, ಮೊದಲನೇದಾಗಿ ವಟ ಸಾವಿತ್ರಿ ಅಮಾವಾಸ್ಯೆ ಸೋಮವಾರ ಮೇ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಲಾಗತ್ತೆ. ಇನ್ನು ವಟ ಸಾವಿತ್ರಿಯ ಪೂರ್ಣಿಮಾ ವ್ರತ ಬಂದ್ಬಿಟ್ಟು ಮಂಗಳವಾರ ಜೂನ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಚರಣೆ ಮಾಡಲಾಗತ್ತೆ. ಅಮಾವಾಸ್ಯೆ ತಿಥಿಯ ಪ್ರಾರಂಭ ಆಗುವಂಥದ್ದು ಮೇ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ. ಇನ್ನು ಅಮಾವಾಸ್ಯೆಯ ತಿಥಿ ಕೊನೆಗೊಳ್ಳುವಂಥದ್ದು ಮೇ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಳಗ್ಗೆ ಎಂಟು ಗಂಟೆ ಮೂವತ್ತೊಂದು ನಿಮಿಷಕ್ಕೆ. ಹಾಗಾದರೆ ನಾವು ಯಾವ ದಿನಾಂಕಗಳನ್ನು ಅನುಸರಣೆ ಮಾಡಬೇಕು ಅಂತ ಗೊಂದಲ ಏನಾದರೂ ಇದ್ದರೆ, ಪೂರ್ಣಿಮಂತ ಕ್ಯಾಲೆಂಡರ್ನ ಅನುಸರಣೆ ಮಾಡ್ತಾ ಇದ್ದರೆ ಅದನ್ನು ನೀವು ಅನುಸರಣೆ ಮಾಡಬಹುದು. ಅಥವಾ ನೀವು ಅಮಾವಾಸ್ಯೆ ದಿನ ಇದನ್ನು ಮಾಡ್ತೀರಾ ಅಂತಂದರೆ ಅದು ಕೂಡ ನೀವು ಮಾಡಬಹುದು. ವಟ ಸಾವಿತ್ರಿ ವಟ ಪೂರ್ಣಿಮಾದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಮಹತ್ವ ಏನು ಅಂತ ನೋಡೋದಾದರೆ, ಭಾರತದಲ್ಲಿ ವಿವಾಹವು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಹಲವಾರು ಜೀವಿತಾವಧಿಗಳನ್ನು ಮೀರಿದಂತಹ ಪವಿತ್ರ ಬಂಧವನ್ನು ಸಂಕೇತಿಸುತ್ತೆ. ಹಾಗೆ ಇದು ಪಾಲುದಾರರ ನಡುವಿನ ದೈವಿಕ ಸಂಪರ್ಕವಾಗಿದೆ ಅಂತಲೂ ಕೂಡ ನಂಬಲಾಗಿದೆ. ಇದು ವಿಧಿಯಿಂದ ಹೆಣೆದುಕೊಂಡಿದೆ. ಹಾಗೆ ಅನೇಕ ಜನ್ಮಗಳಲ್ಲಿ ಪರಸ್ಪರ ಭಕ್ತಿ ಮತ್ತು ಬದ್ಧತೆಯಿಂದ ಪ್ರೋತ್ಸಾಹಿಸಲ್ಪಟ್ಟಿದೆ. ಈ ಪವಿತ್ರ ಒಕ್ಕೂಟವು ಕೇವಲ ಒಂದು ಸಾಮಾಜಿಕ ಒಪ್ಪಂದ ಮಾತ್ರವಲ್ಲದೆ ಎರಡು ಆತ್ಮಗಳು ತಮ್ಮ ಧರ್ಮ ಕರ್ತವ್ಯವನ್ನು ಪೂರೈಸಲು ಹಾಗೆ ಆಧ್ಯಾತ್ಮಿಕವಾಗಿ ವಿಕಸನಗೊಳ್ಳಲು ಜೀವನದ ಚಕ್ರಗಳ ಮೂಲಕ ಹಾಗೆ ಅದಕ್ಕೂ ಮೀರಿ ಪರಸ್ಪರ ಬೆಂಬಲ ಮತ್ತು ಉನ್ನತಿಯನ್ನು ಸಾಧಿಸಲು ಒಟ್ಟಿಗೆ ಸೇರುವಂತಹ ಆಧ್ಯಾತ್ಮಿಕ ಪ್ರಯಾಣವಾಗಿದೆ ಅಂತಲೇ ಹೇಳಬಹುದು. ಸಾವಿತ್ರಿ ಹಾಗೆ ಸತ್ಯವಾನರ ಕಥೆಯನ್ನು ಮಾರ್ಕಂಡೇಯ ಪುರಾಣದ ವನಪರ್ವ ವಿಭಾಗದಲ್ಲಿ ನಾವು ಕಾಣಬಹುದು. ಈ ಕಥೆಯ ಉಲ್ಲೇಖಗಳು ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣದಲ್ಲಿಯೂ ಸಹ ಉಲ್ಲೇಖವಾಗಿವೆ. ಅಧ್ಯಾಯ ಮತ್ತು ಶ್ಲೋಕದ ನಿರ್ದಿಷ್ಟತೆಗಳು ವಿಭಿನ್ನವಾಗಿರಬಹುದು, ಆದರೆ ಈ ಪುರಾಣ ಗ್ರಂಥಗಳು ವಟ ಸಾವಿತ್ರಿ ಮತ್ತು ಸಾವಿತ್ರಿ ಅವರ ಪತಿ ಸತ್ಯವಾನನ ಮೇಲಿನ ಭಕ್ತಿಯ ಮಹತ್ವವನ್ನು ವಿವರಣೆ ಮಾಡ್ತವೆ. ಇನ್ನು ಮಾರ್ಕಂಡೇಯ ಪುರಾಣದ ಪ್ರಕಾರ ಹಾಗೆ ವಿಷ್ಣು ಪುರಾಣ ಹಾಗೆ ಭಾಗವತ ಪುರಾಣಗಳ ಜೊತೆಗೆ ಸಾವಿತ್ರಿ ಮತ್ತು ಸತ್ಯವಾನರ ಕಥೆಯನ್ನು ಸಹ ಇಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಭಾರತ ವಿಶೇಷವಾಗಿ ವನಪರ್ವ ಮತ್ತು ಶಾಂತಿ ಪರ್ವ ವಿಭಾಗಗಳಲ್ಲಿ ಉಲ್ಲೇಖವಾಗಿವೆ. ಇದಲ್ಲದೆ ಭಾರತದಾದ್ಯಂತ ಪ್ರಾದೇಶಿಕ ಪಠ್ಯಗಳು ಮತ್ತು ಜಾನಪದಗಳಲ್ಲಿ ಕಥೆಯ ವ್ಯತ್ಯಾಸಗಳನ್ನು ನಾವು ಕಾಣಬಹುದು. ಇವುಗಳಲ್ಲಿ ಕೃತ್ತಿಬಾಸ್ ಓಜಾ ಅವರ ಬಂಗಾಳಿ ಮಹಾಕಾವ್ಯ ಮಹಾಭಾರತ ಮತ್ತು ದೇಶೀಯ ಸಾಹಿತ್ಯದಲ್ಲಿನ ವಿವಿಧ ಪುನರಾವರ್ತನೆಗಳು ಕೂಡ ಸೇರಿವೆ. ಆದ್ದರಿಂದ ವಟ ಸಾವಿತ್ರಿಯ ಪೂಜಾ ದಿನ ಅಥವಾ ವಟ ಪೂರ್ಣಿಮೆಯ ದಿನವು ಭಾರತದ ಲಕ್ಷಾಂತರ ಮಹಿಳೆಯ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಹಾಗೆ ಅವರು ವಟ ಸಾವಿತ್ರಿ ವ್ರತ ಕಥದಲ್ಲಿ ಸೂಚಿಸಿದಂತೆ ವಟ ಪೂರ್ಣಿಮೆ ವಿಧಿಯನ್ನು ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ನಂಬಲಾಗಿದೆ. ಇನ್ನು ಮಹಿಳೆಯರು ಯಾವ ಪ್ರಯೋಜನಗಳಿಗಾಗಿ ಉಪವಾಸವನ್ನು ಆಚರಣೆ ಮಾಡ್ತಾರೆ ಅಥವಾ ಪೂಜೆಯನ್ನು ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ಮೊದಲನೆಯದಾಗಿ ಭಕ್ತಿ ಮತ್ತು ನಿಷ್ಠೆ. ಈ ಹಬ್ಬವು ಹೆಂಡತಿಗೆ ತನ್ನ ಗಂಡನ ಮೇಲಿನ ಭಕ್ತಿ, ನಿಷ್ಠೆ ಮತ್ತು ಪ್ರೀತಿಯನ್ನು ಸಂಕೇತಿಸುತ್ತದೆ. ಸಾವಿತ್ರಿಯವರ ಬದ್ಧತೆ ಮತ್ತು ದೃಢ ಸಂಕಲ್ಪವನ್ನು ಗೌರವಿಸಲಾಗುತ್ತದೆ, ಹಾಗೆ ಅದನ್ನು ಆಚರಣೆ ಮಾಡಲಾಗುತ್ತೆ ಕೂಡ. ಇನ್ನು ಎರಡನೇದಾಗಿ ದೀರ್ಘಾಯುಷ್ಯ ಮತ್ತು ಸಮೃದ್ಧಿಗಾಗಿ ಮಹಿಳೆಯರು ಈ ವ್ರತವನ್ನು ಅಂದರೆ ಉಪವಾಸ ವ್ರತವನ್ನು ಆಚರಣೆ ಮಾಡ್ತಾರೆ. ಹಾಗೆ ತಮ್ಮ ಪತಿಯ ದೀರ್ಘಾಯುಷ್ಯ, ಯೋಗಕ್ಷೇಮ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಲು ಆಚರಣೆಗಳನ್ನು ಮಾಡ್ತಾರೆ. ಇನ್ನು ಮೂರನೇದಾಗಿ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚುಗೊಳಿಸಲು ಸಾವಿತ್ರಿಯ ಕಥೆಯು ಶ್ರದ್ಧೆ ಮತ್ತು ದೃಢ ನಿಶ್ಚಯದ ಆತ್ಮದ ಶಕ್ತಿಗೆ ಸಾಕ್ಷಿಯಾಗಿದ್ದು, ಮಹಿಳೆಯರ ಆಧ್ಯಾತ್ಮಿಕ ಶಕ್ತಿ ಹಾಗೆ ದಾನಶೀಲತೆಯನ್ನು ಎತ್ತಿ ತೋರಿಸುತ್ತೆ ಅಂತಲೇ ಹೇಳಬಹುದು. ಈ ವಟ ಸಾವಿತ್ರಿಯ ಕಥೆ ಏನು ಹಾಗಾದರೆ ಅಂತ ನೋಡೋದಾದರೆ, ಈ ದಂತಕಥೆಯು ಮಹಾಭಾರತದ ಕಾಲದಷ್ಟು ಹಿಂದಿನದು ಅಂತಲೇ ಹೇಳಬಹುದು. ಮದ್ರ ರಾಜ್ಯದ ರಾಜ ಅಶ್ವಪತಿ ಎಂಬ ರಾಜ ವಾಸಿಸ್ತಾ ಇರ್ತಾನೆ. ಅವನಿಗೆ ಒಂದು ಮಗುವನ್ನು ಹೊರತುಪಡಿಸಿ ಎಲ್ಲವೂ ಕೂಡ ಇರುತ್ತೆ. ಆದ್ದರಿಂದ ಅವನು ಮತ್ತು ಅವನ ರಾಣಿ ಸೂರ್ಯದೇವರ ಆಶೀರ್ವಾದವನ್ನು ಪಡೆಯಲು ಪೂಜೆಯನ್ನು ಮಾಡ್ತಾರೆ. ಅದಾದ ನಂತರ ಭಗವಾನ್ ಸಾವಿತ್ರ ಅಥವಾ ಸೂರ್ಯರು ಕಾಣಿಸಿಕೊಂಡು ಅವರಿಗೆ ಹೆಣ್ಣು ಮಗುವನ್ನು ಕರುಣಿಸ್ತಾರೆ. ಮಗುವಿನ ಆಗಮನವು ರಾಜ ದಂಪತಿಗಳನ್ನು ಸಂತೋಷದಿಂದ ತುಂಬಿಸತ್ತೆ. ಹಾಗೆಯೇ ಅವರನ್ನು ಆಶೀರ್ವದಿಸಿದ ದೇವರ ಗೌರವಾರ್ಥವಾಗಿ ಅವರು ಅವಳಿಗೆ ಸಾವಿತ್ರಿ ಅಂತ ಹೆಸರನ್ನು ಇಡ್ತಾರೆ. ಈ ಸಾವಿತ್ರಿಯ ಭಕ್ತಿ, ದೃಢ ಸಂಕಲ್ಪ ಮತ್ತು ನಿಷ್ಠೆಗೆ ಪರಿಪೂರ್ಣ ಉದಾಹರಣೆ ಆಗಿರ್ತಾಳೆ. ಇಡೀ ರಾಜ್ಯದಲ್ಲಿ ಅವಳ ಸೌಂದರ್ಯಕ್ಕೆ ಯಾರೂ ಕೂಡ ಸಾಟಿ ಇರೋದಿಲ್ಲ. ತನ್ನ ಮಗಳನ್ನು ಯಾರೂ ಹೊಗಳಲು ಸಾಧ್ಯವಿಲ್ಲ ಎಂದು ಭಾವಿಸಿದ ಅವಳ ತಂದೆ ಅವಳಿಗೆ ಸೂಕ್ತವಾದ ಜೋಡಿಯನ್ನು ಹುಡುಕಲು ಹೆಣಗಾಡ್ತಾ ಇರ್ತಾರೆ. ಆಗ ಸಾವಿತ್ರಿ ತನ್ನ ಮದುವೆಗೆ ಸೂಕ್ತವಾದ ವ್ಯಕ್ತಿಯನ್ನು ಹುಡುಕಲು ಹೊರಡ್ತಾಳೆ. ಹಾಗೆಯೇ ಸಾಲ್ವ ರಾಜ್ಯದ ಕುರುಡ ರಾಜ ದ್ಯುಮತ್ಸೇನನ ಮಗ ಸತ್ಯವಾನನನ್ನು ಭೇಟಿಯಾಗ್ತಾಳೆ. ಅವನನ್ನು ಮದುವೆಯಾಗಲು ನಿರ್ಧರಿಸಿದಂತಹ ಸಾವಿತ್ರಿ ಮನೆಗೆ ಹಿಂದಿರುಗಿದಾಗ ಋಷಿ ನಾರದ ಮುನಿಯು ಸಾವಿತ್ರಿಯ ಆಯ್ಕೆಯ ಬಗ್ಗೆ ಅಶ್ವಪತಿಗೆ ಈಗಾಗಲೇ ಹೇಳಿರ್ತಾನೆ. ಜೊತೆಗೆ ಸತ್ಯವಾನ್ ಅಲ್ಪಾಯುಷಿ ಅಂತ ಹೇಳುವ ಮೂಲಕ ಅವನಿಗೆ ಎಚ್ಚರಿಕೆಯನ್ನು ಕೂಡ ನೀಡಿರ್ತಾನೆ. ಆದ್ದರಿಂದ ಅಶ್ವಪತಿ ಸಾವಿತ್ರಿಯನ್ನು ಸತ್ಯವಾನ್ ಮದುವೆ ಆಗಬಾರ್ದು ಅಂತ ಹೇಳ್ತಾರೆ. ಆದರೆ ರಾಜ್ಕುಮಾರಿ ತಾನು ಮದುವೆ ಆದರೆ ಅವನನ್ನು ಮಾತ್ರ ಮದುವೆ ಆಗೋದಾಗಿ ಹೇಳ್ತಾಳೆ. ಹೀಗೆ ಹೇಳಿ ಅವರ ಅಪ್ಪ ಅಮ್ಮನನ್ನು ಒಪ್ಪಿಸ್ತಾಳೆ. ಸತ್ಯವಾನನನ್ನು ಮದುವೆಯಾದ ಕೂಡಲೇ ಸಾವಿತ್ರಿ ತನ್ನ ಅತ್ತೆ ಮತ್ತು ಮಾವಂದಿರನ್ನು ಹಾಗೆಯೇ ಸತ್ಯವಾನನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ಆದರೆ ದಿನಗಳು ಕಳೆದಂತೆ ಸತ್ಯವಾನ ಮರಣದ ದಿನ ಸಮೀಪಿಸ್ತಾ ಇರುತ್ತೆ. ಹಾಗೆಯೇ ಅವನು ಸಾಯುವ ದಿನದಂದು ಸಾವಿತ್ರಿ ಅವನ ಪಕ್ಕದಲ್ಲಿರಲು ಕಾಡಿಗೆ ಅವನೊಂದಿಗೆ ಹೋಗ್ತಾಳೆ. ಕಾಡಿನಲ್ಲಿ ಒಂದು ಆಲದ ಮರವನ್ನು ಹತ್ತಿದ ಕೂಡಲೇ ಸತ್ಯವಾನ್ ಸಾವಿತ್ರಿಯ ತೊಡೆಯ ಮೇಲೆ ತಲೆಯಿಟ್ಟು ನೆಲಕ್ಕೆ ಬೀಳ್ತಾನೆ. ಹಾಗೆ ಅವನು ಚಲನರಹಿತವಾಗಿ ಮಲಗಿದ್ದಾಗ ಸಾವಿತ್ರಿಯು ಯಮರಾಜನನ್ನ ಮತ್ತು ಅವನ ಕೆಲಸಗಾರನನ್ನ ಸುತ್ತಲೂ ನೋಡ್ತಾಳೆ.
ಯಮನ ದೂತರು ತನ್ನ ಗಂಡನನ್ನು ಕರೆದುಕೊಂಡು ಹೋಗಲು ಸ್ಥಳಕ್ಕೆ ಬಂದ ತಕ್ಷಣ ಸಾವಿತ್ರಿಯು ತನ್ನ ಗಂಡನನ್ನು ಅವರಿಗೆ ಒಪ್ಪಿಸಲು ನಿರಾಕರಿಸ್ತಾಳೆ. ಸಾವಿನ ದೇವರು ಯಮ ಸ್ವತಃ ಕಾಣಿಸಿಕೊಳ್ಳೋವರೆಗೂ ಅವರು ಅವನನ್ನು ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಯಮರಾಜ ಅವಳ ಅಪ್ರತಿಮ ಭಕ್ತಿ, ಆ ದೃಢ ಸಂಕಲ್ಪ, ಆಧ್ಯಾತ್ಮಿಕ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನೋಡಿ ಅವಳಿಗೆ ವರವನ್ನು ನೀಡ್ತಾನೆ. ಅವಳು ತನ್ನ ಮಾವನಿಗೆ ದೃಷ್ಟಿ ಮತ್ತು ಪುನಃಸ್ಥಾಪನೆ, ಹಾಗೆ ತನ್ನ ತಂದೆಗೆ ನೂರು ಮಕ್ಕಳು, ಹಾಗೆ ತನಗೂ ಮತ್ತು ಸತ್ಯವಾನ್ಗೂ ನೂರು ಮಕ್ಕಳನ್ನು ಬೇಡ್ಕೊಳ್ತಾಳೆ. ಅವಳ ಕೊನೆಯ ಆಸೆಯನ್ನು ಯಮ ಒಪ್ಪಲು ಸಾಧ್ಯವಾಗಲಿಲ್ಲ. ಅವಳ ದೃಢ ಸಂಕಲ್ಪದಿಂದ ಅವನು ತುಂಬ ಪ್ರಭಾವಿತನಾಗ್ತಾನೆ. ಆದರೂ ಐಹಿಕ ವ್ಯಕ್ತಿಯೊಬ್ಬರು ವಾದಿಸಲು ಇಷ್ಟೊಂದು ಶಕ್ತಿಯನ್ನು ಹೊಂದಿದ್ದಾರೆಂದು ನೋಡಿ ಅವನು ವಿಚಲಿತನಾಗ್ತಾನೆ. ಅವಳ ಭಕ್ತಿ, ಬುದ್ಧಿ ಮತ್ತು ಆಧ್ಯಾತ್ಮಿಕ ಜ್ಞಾನವು ಯಮನು ತನ್ನ ಪತಿಯೊಂದಿಗೆ ಭೂಮಿಗೆ ಮರಳಬೇಕೆಂಬ ಸಾವಿತ್ರಿಯ ಬೇಡಿಕೆಯನ್ನು ಪೂರೈಸುವಂತೆ ಒತ್ತಾಯಿಸುತ್ತೆ. ಇಷ್ಟೆಲ್ಲ ಪ್ರಸಂಗ ಆಗಿದ್ದು ಆಲದ ಮರದ ಕೆಳಗೆ. ಹಾಗಾಗಿ ಆಲದ ಮರ ಅಥವಾ ವಟಮರ ಅಥವಾ ವಟವೃಕ್ಷ ಸಂಪೂರ್ಣ ಪ್ರಾಮುಖ್ಯತೆಯನ್ನು ಈ ವ್ರತದಲ್ಲಿ ಕಂಡುಕೊಂಡಿದೆ ಅಂತಲೇ ಹೇಳಬಹುದು. ವಟ ಸಾವಿತ್ರಿ ಪೂರ್ಣಿಮೆ, ವಟ ಸಾವಿತ್ರಿ ವ್ರತ ಮತ್ತು ವಟ ಸಾವಿತ್ರಿಯ ಪೂಜಾ ವಿಧಿಯ ಪ್ರಮುಖ ಭಾಗವಾದ ಪೂಜಾ ಕೇಂದ್ರವಾಗಿದೆ. ಇನ್ನು ವಟ ಸಾವಿತ್ರಿ ಪೂಜಾ ವಿಧಿಯು ವಟ ಸಾವಿತ್ರಿ ಕಥೆಯನ್ನು ಕೇಳುವುದನ್ನು ಒಳಗೊಂಡಿದೆ. ಹಾಗೆ ಇದು ಸಾವಿತ್ರಿಯ ಶಿಸ್ತು, ದೃಢ ಸಂಕಲ್ಪ, ನಿಷ್ಠೆ, ಬುದ್ಧಿವಂತಿಕೆ ಹಾಗೂ ಆಧ್ಯಾತ್ಮಿಕ ಜ್ಞಾನವನ್ನು ಹೊಗಳುತ್ತದೆ ಸಹ. ಇನ್ನು ಇಷ್ಟೊಂದು ಪ್ರಾಮುಖ್ಯತೆಯನ್ನು ಒಳಗೊಂಡಿರುವಂತಹ ವಟ ಸಾವಿತ್ರಿ ಪೂಜೆಯ ವಿಧಿವಿಧಾನ ಹೇಗೆ ಅಂತ ನೋಡೋದಾದರೆ, ಈ ಪೂಜೆಯನ್ನು ಮೂರು ದಿನಗಳ ಕಾಲ ಹಲವಾರು ಆಚರಣೆಗಳೊಂದಿಗೆ ಆಚರಣೆ ಮಾಡಲಾಗುತ್ತೆ. ಯಾವ್ದ್ಯಾವುದು ಹಾಗಾದರೆ ಪೂಜಾ ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನೀರಿನಿಂದ ತುಂಬಿದ ಒಂದು ಹೂದಾನಿ ಇರಬೇಕಾಗತ್ತೆ. ಇನ್ನು ಕಚ್ಚಾ ನೂಲು ಅಂದರೆ ಹಸಿ ದಾರನ ತಗೊಳ್ಬೇಕಾಗತ್ತೆ, ಸಿಂಧೂರವನ್ನು ತಗೊಳ್ಬೇಕಾಗತ್ತೆ, ಅಕ್ಷತೆಯನ್ನು ತಗೊಳ್ಬೇಕಾಗತ್ತೆ, ಅರಿಶಿನ ಕುಂಕುಮವನ್ನು ತೆಗೆದುಕೊಳ್ಬೇಕಾಗತ್ತೆ, ಸಿಹಿ ತಿಂಡಿಗಳನ್ನು ಕೂಡ ತಯಾರಿಸಬೇಕಾಗತ್ತೆ, ಹೂವುಗಳು, ಧೂಪದ್ರವ್ಯ, ಧೂಪ, ಇನ್ನು ಬಿದಿರಿನ ಪುಟ್ಟಿ ಮತ್ತು ಬಿದಿರಿನ ಬೀಸಣಿಗೆ, ನೆನೆಸಿದಂತಹ ಕಡಲೆಕಾಳು, ಇಷ್ಟೆಲ್ಲ ಪೂಜಾ ಸಾಮಗ್ರಿಗಳು ನಮಗೆ ಅವಶ್ಯಕವಾಗಿರತ್ತೆ. ಮೊದಲನೇ ದಿನ ಹೇಗೆ ತಯಾರಿ ಮಾಡ್ಕೊಳ್ಬೇಕು ಅಂತಂದರೆ, ಮಹಿಳೆಯರು ಸಾಂಪ್ರದಾಯಿಕವಾಗಿ ತಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛ ಮಾಡಬೇಕಾಗತ್ತೆ. ಹಾಗೆಯೇ ಪೂಜೆಗೆ ಅಗತ್ಯವಾದ ವಸ್ತುಗಳನ್ನು ಸಂಗ್ರಹ ಮಾಡಿ ಅವುಗಳಲ್ಲಿ ಶ್ರೀಗಂಧದ ಪೇಸ್ಟ್, ನೀರಿನಿಂದ ತುಂಬಿದ ಹೂದಾನಿ, ಮೋಳಿದಾರ, ಸಿಹಿ ತಿಂಡಿಗಳು, ನೆನೆಸಿದಂತಹ ಕಡಲೆಕಾಳು, ಅಕ್ಕಿ, ಧೂಪದ್ರವ್ಯ, ಹೂವುಗಳು ಮತ್ತು ಹಣ್ಣುಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಂತರ ಶ್ರೀಗಂಧ ಮತ್ತು ಅಕ್ಕಿಯಿಂದ ಮಾಡಿದ ಪೇಸ್ಟನ್ನು ಬಳಸಿ ವಟ ಅಂದರೆ ಆಲದ ಮರದಲ್ಲಿ ಸಾವಿತ್ರಿ, ಸತ್ಯವಾನ್ ಮತ್ತು ಯಮನ ಚಿತ್ರಗಳನ್ನು ಮನೆಯಲ್ಲಿ ಗೋಡೆ ಮೇಲೆ ಅಥವಾ ನೆಲದ ಮೇಲೆ ಬಿಡಿಸಲಾಗತ್ತೆ. ಇನ್ನು ಚಿನ್ನದ ಕೆತ್ತನೆಗಳ ಪೂಜೆಯನ್ನು ಸಹ ಮಾಡಬಹುದು. ಸಾವಿತ್ರಿ ಮತ್ತು ಸತ್ಯವಾನರನ್ನು ಪ್ರತಿನಿಧಿಸುವಂತಹ ಚಿನ್ನದ ಕೆತ್ತನೆಗಳು ಯಾವುದಾದ್ರೂ ಇದ್ದರೆ, ಅಂದರೆ ಅವರ ವಿಗ್ರಹಗಳನ್ನು ಇದ್ದರೆ ಅದು ಮರಳಿನ ತಟ್ಟೆಯಲ್ಲಿ ಇರಿಸಲಾಗತ್ತೆ. ಅವುಗಳನ್ನು ಮಂತ್ರಗಳು, ಧೂಪ ಮತ್ತು ಹೂಗಳಿಂದ ಪೂಜಿಸಲಾಗತ್ತೆ. ಇಷ್ಟೆಲ್ಲ ಮಾಡಬೇಕಾಗಿರೋದು ಮೊದಲನೇ ದಿನ. ಇನ್ನು ಎರಡನೇ ದಿನ ಉಪವಾಸವನ್ನು ಆಚರಣೆ ಮಾಡಬೇಕಾಗತ್ತೆ. ಮಹಿಳೆಯರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಹಾಗೆ ಆಹಾರ ಮತ್ತು ನೀರನ್ನು ಕೂಡ ಸೇವನೆ ಮಾಡೋದಿಲ್ಲ. ಇನ್ನು ಪೂಜೆಗೆ ಬೆಳಗ್ಗೆನೇ ಮಹಿಳೆಯರು ಸಾವಿತ್ರಿ ಮತ್ತು ಸತ್ಯವಾನರಿಗೆ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಅವರ ಪ್ರಾರ್ಥನೆಗಳು, ಹೂವುಗಳು, ಹಣ್ಣುಗಳು ಮತ್ತು ಧೂಪದ್ರವ್ಯವನ್ನು ಅರ್ಪಣೆ ಮಾಡಿ ಸ ಭಗವಾನ್ ಸತ್ಯವಾನ್ ಸಾವಿತ್ರಿಯರಿಗೆ ಹತ್ರವಾಗ್ತಾರೆ. ಇನ್ನು ವಟವೃಕ್ಷದ ಪೂಜೆ. ಹೊರಾಂಗಣದಲ್ಲಿ ಮಹಿಳೆಯರು ಆಲದ ಮರಕ್ಕೆ ಭೇಟಿ ನೀಡ್ತಾರೆ. ಇದು ದೈವಿಕ ದಂಪತಿಗಳ ಶಾಶ್ವತ ಪ್ರೀತಿಯನ್ನು ಸಂಕೇತ ಮಾಡುತ್ತೆ. ಹಾಗೆ ಅವರು ಮರದ ಕಾಂಡದ ಸುತ್ತಲೂ ಕೂಡ ದಾರಗಳನ್ನು ಕಟ್ತಾರೆ. ಹಾಗೆ ತಮ್ಮ ಗಂಡಂದರಿಗೆ ಸಮೃದ್ಧಿ ಮತ್ತು ದೀರ್ಘಾಯುಷ್ಯದ ಸಂಕೇತವಾಗಿ ತಾಮ್ರದ ನಾಣ್ಯಗಳನ್ನು ಅರ್ಪಣೆ ಮಾಡ್ತಾರೆ. ಇನ್ನು ಮೂರನೇ ದಿನ ನಿರಂತರವಾಗಿ ಉಪವಾಸನ ಮಾಡಬೇಕಾಗತ್ತೆ. ಮಹಿಳೆಯರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ತಮ್ಮ ಉಪವಾಸವನ್ನು ಮುಂದುವರಿಸ್ತಾರೆ. ಪೂಜೆ ಹೇಗಿರುತ್ತೆ ಅಂತಂದರೆ, ಮತ್ತೊಂದು ಪೂಜೆಯನ್ನು ಮಾ ಅಂದರೆ ಮೂರನೇ ದಿನ ಮಾಡಲಾಗತ್ತೆ. ಸಾವಿತ್ರಿ ಮತ್ತು ಸತ್ಯವಾನರ ಆಶೀರ್ವಾದ ಮತ್ತು ರಕ್ಷಣೆಗಾಗಿ ಪ್ರಾರ್ಥನೆಗಳು ಮತ್ತು ಅರ್ಪಣೆಗಳನ್ನು ಸಲ್ಲಿಸಲಾಗತ್ತೆ. ಇನ್ನು ಆಚರಣೆಗಳ ಪೂರ್ಣಗೊಳಿಸುವಿಕೆ ಹೇಗೆ ಅಂತಂದರೆ, ಸೂರ್ಯಾಸ್ತದ ಸಮಯದಲ್ಲಿ ಉಪವಾಸವು ಕೊನೆಗೊಳ್ಳುತ್ತದೆ. ಮಹಿಳೆಯರು ಸರಳವಾದ ಊಟವನ್ನು ಸೇವಿಸುವ ಮೂಲಕ ತಮ್ಮ ಉಪವಾಸವನ್ನು ಕೊನೆಗೊಳಿಸ್ತಾರೆ. ಹಾಗೆ ಇದು ಹೆಚ್ಚಾಗಿ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಒಳಗೊಂಡಿರುತ್ತೆ ಅಂತಲೇ ಹೇಳಬಹುದು. ಇನ್ನು ಮಹಿಳೆಯರೆಲ್ಲರೂ ಕೂಡ ಸೇರಿಕೊಂಡು ಎಲ್ರಿಗೂ ಅವರವರಲ್ಲೇ ಶುಭಾಶಯಗಳನ್ನು ಕೋರ್ಕೊಳ್ತಾರೆ. ನೀನು ಕೂಡ ಸಾವಿತ್ರಿಯಂತೆ ಆಗುವಂಥ ಆಶೀರ್ವಾದವನ್ನು ಮಾಡ್ತಾರೆ. ಹಾಗೆ ತಮ್ಮ ಗಂಡಂದಿರ ದೀರ್ಘ ಮತ್ತು ಸಮೃದ್ಧ ಜೀವನಕ್ಕಾಗಿ ಅವರ ಹಾರೈಕೆಗಳನ್ನು ಕೂಡ ಇತರರಿಗೆ ತಿಳಿಸ್ತಾರೆ. ಈ ಆಚರಣೆಗಳನ್ನು ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ಆಚರಣೆ ಮಾಡ್ತಾರೆ. ಹಿಂದೂ ಪುರಾಣಗಳಲ್ಲಿ ಸಾವಿತ್ರಿ ತನ್ನ ಪತಿ ಸತ್ಯವಾನನ ಕಡೆಗೆ ಚಿತ್ರಿಸಿದ ಅಕಾಲಿಕ ಪ್ರೀತಿ ಹಾಗೆ ಸಮರ್ಪಣೆಯನ್ನು ಸಂಕೇತ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ವಟ ಸಾವಿತ್ರಿಯ ವ್ರತದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀರಾ. ವಟ ಸಾವಿತ್ರಿ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೀವಿ, ಅದರ ಕತೆ ಏನು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಪೂಜೆಗೆ ಬೇಕಾದಂತಹ ವಸ್ತುಗಳನ್ನು ಹೇಗೆ ತಯಾರಿ ಮಾಡಿಟ್ಕೊಳ್ಬೇಕು, ಈ ಎಲ್ಲದರ ಬಗ್ಗೆ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ತೀರೋ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.